ತಿನ್ಕ ನಡೀತಾಡ. ಇದು ಒಂದು ಹೊಸ ರೀತಿ ಹಣ್ಣು. ಈ ಹಣ್ಣು ಕೊಯ್ಯಿರಿ. ನಾನು ಅದು ನೀವು ತಿನ್ನುವಾಗ ನಾನು ಒಂದು ಬೇರೆ ಒಂದು ಕೊಡ್ತೀನಿ. ಯಾವಾಗ ಅದು ಯಾವ ರುಚಿ ಇದು ಯಾವ ಈಗ ತಿನ್ನಡಿ, ಈಗ ತಿನ್ನಡಿ, ಹಾಗೆ ಹಿಡ್ಕೊಳ್ಳಿ. ಎಲ್ಲರೂ ಒಂದೊಂದು ಹಣ್ಣು ಹಿಡ್ಕೊಳ್ಳಿ.
ರಂಜಿತ ಹಣ್ಣು.
ಹಾಂ, ಅಲ್ಲ, ಐದು ಮಂದಿನೂ ಒಂದೊಂದು ಹಣ್ಣು ಹಿಡ್ಕೊಳ್ಳಿ. ಇದು ನಾನು ಕಡೆ ಹೇಳ್ತೀನಿ, ಒಂದು ನಿಮಿಷ. ಏನು ಹೇಳೋದು, ಅದು ಹುಣಸೆ ಹುಳಿ, ಇದು ಬಿಂಬ ಬಿಂಬಳಕಾಯಿ. ಅದು ಬಿಂಬಳಕಾಯಿ ರುಚಿ ಯಾವುದು ಹುಳಿ?
ಹುಳಿ.
ಹುಳಿ. ಹಾಂ, ತಿನ್ನಿ, ಈ ತಿನ್ನಿ, ಒಂದೊಂದು ಚೂರು ತಿನ್ನಿ ಅದನ್ನು.
ಬಿಂಬಳಕಾಯ.
ಹಾಂ, ಒಂದು ಚೂರೇ ಕಚ್ಚಿ ನೀವಂದರೆ ಹುಳಿನ ಸೀನ ನೋಡಿ, ಮತ್ತೆ ಅದು ನೋಡಿ, ಅದು ನೋಡಿ, ತಿಂದು ನೋಡಿ, ಒಂದೇ ಚೂರು ಕಚ್ಚಿ.
ಹುಳಿ ಹುಳಿ.
ಏನಿದೆ? ಹಾಂ, ಹುಳಿ ಅಲ್ವಾ? ಹಾಂ ಹಾಂ, ನೀವು ಒಂಚೂರು ತಿನ್ನಿ. ಹಾಂ, ಹಾಗಿದ್ರೆ ಈ ಹುಣಸೆ ಹಣ್ಣು ಹುಳಿ ಅಲ್ವಾ? ಹಾಂ, ಈಗ ನೀವು ಆ ಹಣ್ಣು ಕೊಟ್ಟಿದ್ದಲ್ಲ, ಆ ಹಣ್ಣು ತಿನ್ನಿ. ಹಣ್ಣು ತಿಂದು ಬೀಜ ಉಗುಳಿ. ಈ ಕ ಬಿಂಬಳಕಾಯಿ ಹಾಗೆ ಇಟ್ಕೊಳ್ಳಿ, ಹಣ್ಣು ತಿನ್ಕೊಳ್ಳಿ, ಬೀಜ ಉಗುಳಿ. ಹಣ್ಣು ಪೂರ್ತಿ ಚೂ ಮಾಡಿ, ಅಂದರೆ ಅದರದ ರಸ ಇದ್ದಿದ್ದೆಲ್ಲ ತಿನ್ನಿ.
ಈ ಬಿಂಬಳಕಾಯಿ ಈಗ.
ಹಾಂ, ಅಲ್ಲ, ಹಾಂ, ಈ ಅಲ್ಲ ಪೂರ್ತಿ ತಿಂದ್ರಾ? ಹಾಂ ಹಾಂ, ಈಗ ಬಿಂಬಳಕಾಯಿ ತಿನ್ನಿ.
ಅದು ಸಿಹಿ ಆಗುತ್ತೆ.
ಏನಿದೆ? ಸೀದೆ. ಮೊದಲು ತಿಂದಿದ್ದು ಹುಳಿ ಇತ್ತಲ್ವಾ? ಈಗ ಈಗ ಏನಿದೆ?
ಬಿಂಬಳಕಾಯಿ ಆರಾಮ್ ತಿನ್ನತ್ತೆ.
ಹಾಂ, ಅದೇ ನೋಡಿ, ಇದೇ ನೋಡಿ, ಇದೇ ವಿಶೇಷ, ಇದೇ ವಿಶೇಷ, ಈ ಹಣ್ಣಿನ ವಿಶೇಷನೇ ಇದು. ಇದಕ್ಕೆ ಅದಕ್ಕಾಗಿ ಮಿರಾಕಲ್ ಫ್ರೂಟ್ ಅನ್ನೋದು. ಇದಕ್ಕೆ ಮಿರಾಕಲ್ ಫ್ರೂಟ್. ಈಗ ಬಿಂಬಳಕಾಯಿ ಎಷ್ಟು ಕೊಟ್ಟರು ತಿಂತೀರಲ್ಲ ಅಲ್ವಾ? ಈ ಬಿಂಬಳಕಾಯಿ ಹುಳಿ ಇಲ್ಲಲ್ಲ, ಇದೇ ಮಿರಾಕಲ್ ಫ್ರೂಟ್ ಇದು. ಈಗ ಹಣ್ಣಿನ ಹೆಸರು ಇದೆ, ಈ ಗಿಡದಲ್ಲಾಗೋದು.
ಅಲ್ಲ, ಅದು ಹುಳಿನೇ ಇಲ್ಲ.
ಹಾಂ, ಅದೇ ಹುಳಿನೇ ಅದೇ ನೋಡಿ.
ಆಶ್ಚರ್ಯ.
ಈ ಹಣ್ಣನ್ನು ತಿಂದ್ಕೊಳಿಬೇಕಿದ್ರೆ ನೀವು ಎಷ್ಟೇ ಹುಳಿ ತಿಂದರೂ ಹುಳಿ ಆಗೋಲ್ಲ.
ಹೌದು.
ಅಂದರೆ ಇದು ಮಿರಾಕಲ್ ಫ್ರೂಟ್ ಅಂತೇಳಿ. ಅದೇ ಇದ್ರ ಗಿಡ ಈ ರೀತಿ ಇದೆ ನೋಡಿ, ಇದು ಇಲ್ಲ ಹಣ್ಣಿದೆ ನೋಡಿ. ಈ ಹಣ್ಣನ್ನು ಬೇಕಾದ್ರೆ ಕೊಯ್ಕೊಂಡು ಇಟ್ಕೊಳ್ಳಿ, ಒಂದೊಂದು ಹಣ್ಣು ಇಟ್ಕೊಳ್ಳಿ.
ಏನೇನೆಲ್ಲ ಆಗ್ತಿತ್ತು. ಹ್ಮ್.
ಇದು ಒಂಥರ ಗಿಡ, ಅದ್ರ ಆಚೆ ಬದಿ ಬೇರೆ.
ಅಲ್ಲ, ಇದು ಬೀಜಾಕ್ರ ಬತ್ತಾ? ನಾ ಇದು ನೋಡಿದ್ದೆ ಫಸ್ಟ್, ಇದು ಯಾರಿಗ್ ಗೊತ್ತಿತ್ತು ಇದು?
ಹಾಂ ಹಾಂ,
ಇದು ಗೊತ್ತಿತ್ತು. ಅಲ್ಲ, ಅದು ಹುಳಿ.
ಈ ಹಣ್ಣನ್ನು ತಿಂದು ನಾವು ಯಾವುದೇ ಹುಳಿ ವಸ್ತುವನ್ನು ತಿಂದರೆ ಅದು ಹುಳಿಯಾಗದೆ ಸಿಹಿಯಾಗುವ ಗುಣವನ್ನು ಹೊಂದಿರುವ ಈ ಮಿರಾಕಲ್ ಫ್ರೂಟ್ ಇನ್ನೂ ಯಾವುದಕ್ಕೆ ಬರುತ್ತದೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದಲ್ಲಿ ತಪ್ಪದೇ ತಿಳಿಸಿದರೆ ಅನುಕೂಲವಾಗುತ್ತದೆ. ಇದರ ಬಗೆಗಿನ ಹೆಚ್ಚಿನ ಮಾಹಿತಿಯು ನಿಮಗೆ ತಿಳಿದಲ್ಲಿ ಹಂಚಿಕೊಳ್ಳಿ. ನೋಡಲು ಪುಟ್ಟ ಪುಟ್ಟ ನೇರಳೆ ಹಣ್ಣಿನಂತೆ ಇದ್ದರೂ ಬಣ್ಣವು ಮಾತ್ರ ಸುಂದರವಾಗಿ ಕಾಣುವ ಈ ಮಿರಾಕಲ್ ಫ್ರೂಟ್ನ ವಿಶೇಷವಾದ ಮಾಹಿತಿಗಳನ್ನು ಹಂಚಿಕೊಂಡು ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇಂತಹ ವಿಡಿಯೋವನ್ನು ಮಾಡುವ ಈ ಖುಷಿಯು ನಿಮ್ಮ ಕಮೆಂಟ್ನಿಂದಲೂ ಖುಷಿಯನ್ನು ಹೆಚ್ಚಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು.